ರಂಜಾನ್ ಮಾಸದ ಜನದಟ್ಟಣೆಯನ್ನ ಪರಿಗಣಿಸಿ ರಿಯಾದ್ ಮೆಟ್ರೋ ಮತ್ತು ನಗರ ಸೇವಾ ಬಸ್ ವೇಳಾಪಟ್ಟಿಯನ್ನ ಪರಿಷ್ಕರಣೆ ಮಾಡಲಾಗಿದೆ. ರಂಜಾನ್ ರಾತ್ರಿಗಳಲ್ಲಿ ಪ್ರಾರ್ಥನೆ, ಶಾಪಿಂಗ್ ಇತ್ಯಾದಿಗಳಿಗೆ ಪ್ರಯಾಣ ಮಾಡುವವರಿಗೆ ಅನುಕೂಲ ಆಗುವಂತೆ ರಾತ್ರಿ ಸೇವಾ ಸಮಯವನ್ನು ಬೆಳಗಿನವರೆಗೆ ವಿಸ್ತರಿಸಲಾಗಿದೆ. ಈ ಸೇವೆ ಭಾನುವಾರದಿಂದ ಗುರುವಾರದವರೆಗೆ ಹದಿನೆಂಟು ಪಾಯಿಂಟ್ ಮೂವತ್ತು ಗಂಟೆಗಳ ಕಾಲ ಬೆಳಗ್ಗೆ ಎಂಟರಿಂದ ಬೆಳಗ್ಗೆ ಎರಡು ಮೂವತ್ತರವರೆಗೆ ನಿರಂತರವಾಗಿ ಕಾರ್ಯನಿರ್ವಹಿಸುತ್ತದೆ. ಮೆಟ್ರೋ ರೈಲುಗಳು ಶುಕ್ರವಾರ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಬೆಳಗಿನ ಜಾವ ಮೂರರವರೆಗೆ ಮತ್ತು ಶನಿವಾರ ಬೆಳಗ್ಗೆ ಹನ್ನೊಂದರಿಂದ ಬೆಳಗಿನ ಜಾವ ಎರಡು ಮೂವತ್ತರವರೆಗೆ ಕಾರ್ಯನಿರ್ವಹಣೆ ಮಾಡುತ್ತೆ. ರಂಜಾನ್ ಹಬ್ಬವನ್ನು ಗಣನೆಗೆ ತೆಗೆದುಕೊಂಡು ರಿಯಾದ್ನಲ್ಲಿ ನಗರ ಬಸ್ ಸೇವೆಗಳನ್ನು ಸಹ ಮರು ನಿಗದಿಪಡಿಸಲಾಗಿದೆ. ಸಾಮಾನ್ಯ ನಗರ ಸೇವೆಗಳು ಪ್ರತಿದಿನ ಬೆಳಗ್ಗೆ ಆರು ಮೂವತ್ತರಿಂದ ಮುಂಜಾನೆ ಮೂರು ಗಂಟೆವರೆಗೆ ಕಾರ್ಯನಿರ್ವಹಣೆ ಮಾಡುತ್ತೆ. ಬೇಡಿಕೆಯ ಮೇರೆಗೆ ಬಸ್ಗಳು ಭಾನುವಾರದಿಂದ ಗುರುವಾರದವರೆಗೆ ಬೆಳಗ್ಗೆ ಏಳು ಮೂವತ್ತರಿಂದ ಬೆಳಗಿನ ಜಾವ ಮೂರರವರೆಗೆ ಕಾರ್ಯನಿರ್ವಹಣೆ ಮಾಡುತ್ತೆ. ಶುಕ್ರವಾರದಂದು ಇವು ಬೆಳಗ್ಗೆ ಹತ್ತು ಮೂವತ್ತರಿಂದ ಶನಿವಾರದಂದು ಬೆಳಗಿನ ಜಾವ ಮೂರು ಗಂಟೆಯವರೆಗೆ ಕೆಲಸ ಮಾಡುತ್ತೆ. ವೇಳಾಪಟ್ಟಿಯನ್ನು ಪರಿಶೀಲನೆ ಮಾಡೋಕೆ ಮತ್ತು ಟಿಕೆಟ್ಗಳನ್ನು ಖರೀದಿ ಮಾಡೋಕೆ ದರ್ಬ್ ಅಪ್ಲಿಕೇಶನ್ ಅನ್ನು ಬಳಸಲಾಗುತ್ತೆ ಎಂದು ರಿಯಾದ್ನ ಸಾರ್ವಜನಿಕ ಸಾರಿಗೆ ಅಧಿಕಾರಿಗಳು ತಿಳಿಸಿದ್ದಾರೆ. ಈ ಮಧ್ಯೆ ಮಕ್ಕಾ ಮತ್ತು ಮದೀನಾದ ಗ್ರ್ಯಾಂಡ್ ಮಸೀದಿಗಳು ರಂಜಾನ್ ಹಬ್ಬವನ್ನ ಸ್ವಾಗತ ಮಾಡೋಕೆ ರೆಡಿಯಾಗಿದೆ. ಯಾತ್ರಿಕರಿಗೆ ಸುಗಮ ಆರಾಧನಾ ಕರ್ಮ ಮಾಡೋಕೆ ಅನುಕೂಲ ಆಗುವಂತೆ ಧಾರ್ಮಿಕ ವ್ಯವಹಾರಗಳ ಇಲಾಖೆ ಈ ಯೋಜನೆಯನ್ನು ಅಭಿವೃದ್ಧಿಪಡಿಸಿ ಕಾರ್ಯಗತಗೊಳಿಸ್ತಾ ಇದೆ. ಭಕ್ತರ ದಟ್ಟಣೆಯನ್ನು ಪರಿಗಣಿಸಿ ಮಕ್ಕಾದಲ್ಲಿ ವಿಸ್ತರಣಾ ವಿಭಾಗಗಳು ಮತ್ತು ಎಸ್ಕಲೇಟರ್ಗಳನ್ನು ಸಂಪೂರ್ಣವಾಗಿ ತೆರೆಯಲಾಗಿದೆ. ರಂಜಾನ್ ಸಮಯದಲ್ಲಿ ಗ್ರ್ಯಾಂಡ್ ಮಸೀದಿಗಳಲ್ಲಿ ರಾತ್ರಿ ಪ್ರಾರ್ಥನೆ ಮುಂದುವರಿಸಲು ಬಯಸುವವರು ಅಧಿಕೃತವಾಗಿ ನೋಂದಾಯಿಸಿಕೊಳ್ಳುವಂತೆ ಕೋರಲಾಗಿದೆ. ಮದೀನಾದಲ್ಲಿ ಯಾತ್ರಿಕರಿಗೆ ಉಚಿತ ಶಟಲ್ ಬಸ್ ಸೇವೆಯನ್ನ ಜಾರಿಗೆ ತರಲಾಗಿದೆ ಮತ್ತು ಪಾರ್ಕಿಂಗ್ ಅನ್ನ ನಿಯಂತ್ರಣ ಮಾಡೋಕೆ ಹೊಸ ಚಂದಾದಾರಿಕೆ ವ್ಯವಸ್ಥೆಯನ್ನ ಜಾರಿಗೆ ತರಲಾಗಿದೆ. ಹೊರಗಿನ ಸ್ಪೀಕರ್ಗಳನ್ನು ಬಾಂಗ್ ಕರೆಗಳಿಗೆ ಮಾತ್ರ ಬಳಸಬೇಕೆಂದು ಕಟ್ಟುನಿಟ್ಟಾಗಿ ಸೂಚಿಸಲಾಗಿದೆ. ಮಸೀದಿಯ ಒಳಗಿನ ಸ್ಪೀಕರ್ಗಳಿಗೆ ಪ್ರಾರ್ಥನೆಗಳನ್ನು ಸೀಮಿತಗೊಳಿಸಲಾಗಿದೆ ಎಂದು ಅಧಿಕಾರಿಗಳು ಮಾಹಿತಿಯನ್ನ ನೀಡಿದ್ದಾರೆ.